ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಸಿಳ್ಳೇಕ್ಯಾತ ಯುವತಿಯ ಮೇಲೆ ನಡೆದ ಅತ್ಯಾಚಾರ ಕೊಲೆ ಖಂಡಿಸಿ ಬಳ್ಳಾರಿಯಲ್ಲಿಂದು ಪ್ರತಿಭಟನೆ. ಕೊಪ್ಪಳ ಜಿಲ್ಲೆ ಹೊಸಬಂಡಿ ಹರ್ಲಾಪುರ ಗ್ರಾಮದ ಹದಿನಾಲ್ಕು ವರ್ಷದ ಹೆಣ್ಣು ಮಗಳ ಮೇಲೆ ಬೆಂಗಳೂರಲ್ಲಿ ನಡೆದ ಅತ್ಯಾಚಾರ ಮತ್ತು ಕೊಲೆ ಮಾಡಿದ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಸಿಳ್ಳೇಕ್ಯಾತ ಅಲೆಮಾರಿ ಸಮುದಾಯದ ಮುಖಂಡರು ಬಳ್ಳಾರಿಯಲ್ಲಿಂದು ತೀವ್ರ ಪ್ರತಿಭಟನೆ ನಡೆಸಿದರು. ಕೊಪ್ಪಳ ಜಿಲ್ಲೆಯ ಹರ್ಲಾಪುರ ಗ್ರಾಮದ ನಾಗಪ್ಪ ಮತ್ತು ರೇಣುಕಮ್ಮ ದಂಪತಿಗಳು ಬದುಕನ್ನರಸಿ ಬೆಂಗಳೂರಿಗೆ ಹೋಗಿದ್ದವರು. ಸಿಳ್ಳೇಕ್ಯಾತ ಕುಟುಂಬಕ್ಕೆ ಸೇರಿದ ನತದೃಷ್ಟ ನಾಗಪ್ಪನ ಮಗಳಾದ ಅರುಣಾ ಅರುಣಾ ಎಂಬ ಹದಿನಾಲ್ಕು ವರ್ಷದ ಯುವತಿಯ ಮೇಲೆ ಅತ್ಯಾಚಾರ ಮಾಡಿದ್ದಲ್ಲದೆ ಸದರಿ ಯುವತಿಯನ್ನು ಅತ್ಯಂತ ಹೀನಾಯವಾಗಿ ಕೊಲೆ ಮಾಡಿರುವ ಘಟನೆ ಪೈಶಾಚಿಕ ಕೃತ್ಯವಾಗಿದೆ. ಕೂಲಿ ಮಾಡಲು ಹೋದ ಕುಟುಂಬದ ಹೆಣ್ಣು ಮಗುವಿನ ಮೇಲೆ ನಡೆದ ಇಂಥ ಘಟನೆಗಳು ಮನುಷ್ಯ ಸಮಾಜ ತಲೆ ತಗ್ಗಿಸುವಂತಾಗಿದೆ. ಬಂಧನಕ್ಕೊಳಗಾಗಿರುವ ಆರೋಪಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಸಿಳ್ಳೇಕ್ಯಾತ ಸಮುದಾಯದ ಜಿಲ್ಲಾಧ್ಯಕ್ಷ ಸುಬ್ಬಣ್ಣ ಅವರ ನೇತೃತ್ವದಲ್ಲಿ ಬಳ್ಳಾರಿ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ತೀವ್ರ ಪ್ರತಿಭಟನೆ ನಡೆಸಿದರು. ನಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸುಬ್ಬಣ್ಣ ಸೇರಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ದೇವ ಮತ್ತು ಪದಾಧಿಕಾರಿಗಳು ಆನಂದ್ ತೋರಣಗಲ್ಲು, ಮಹೇಶ್, ಶಂಕರಪ್ಪ, ರಾಮಾಂಜನಿ, ಜಯರಾಮ್, ವೆಂಕಟೇಶ್, ಕುಮಾರ್, ಶಾಂತ, ನವೀನ್, ಬಾಲು, ನಾರಾಯಣಸ್ವಾಮಿ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು.
ಇರ್ತೀರಿ ನೀವು ಅಂತ ನನ್ನ ಮಗ ಜೈಲಿಗೆ ಬಂದರೆ ಫಸ್ಟ್ ಒದ್ದು ಬಿಸಾಕ್ಬಿಡ್ರಿ. ನಾವು ನಿಮ್ಮನ್ನ ಏನು ಮಾಡ್ಬೇಕಂತ ಮಾಡ್ತೀವಿ. ಇಂಥ ನನ್ನ ಮಗನ ಸಪೋರ್ಟ್ ಮಾಡಬೇಡ್ರಿ. ಜಿಲ್ಲಾಧಿಕಾರಿಗಳಾಗಲಿ, ಎಸ್ ಪಿ ಅವರಾಗಿರಲಿ, ಮತ್ತು ರಾಜ್ಯ ಸರ್ಕಾರ ಅವರು ಇಂಥ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಬೇಕು.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ, ಎಲ್ಲವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಡಿ ಸಿ ಸಾಹೇಬ್ರು ಬರಲೇಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಡಿ ಸಿ ಸಾಹೇಬ್ರು ಬರಲೇಬೇಕು, ಬರಲೇಬೇಕು, ಬರಲೇಬೇಕು.
ಡಿ ಸಿ ಸಾಹೇಬ್ರು ಡಿ ಸಿ ಸಾಹೇಬ್ರು ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಬ್ಯಾನರ್ ಕಾಣ್ಲಿದ್ರು ನಡೀತದ ಬಿಡು, ಮಾತಾಡ್ತಾ ಇದಾರಲ್ಲ.
ನಾನು ಸಿಳ್ಳೇಕ್ಯಾತ ಜನಾಂಗದ ಅಲೆಮಾರಿ ಜನಾಂಗದ ಜಿಲ್ಲಾಧ್ಯಕ್ಷನು ಮತ್ತು ಎಲ್ಲ ಕನ್ನಡಪರ ಸಂಘಟನೆಯವರು ಮತ್ತು ಎಲ್ಲ ಅಲೆಮಾರಿ ಬಂಧುಗಳು ಬಂದಿರುತ್ತದೆ. ಯಾಕೆ ಅಂತಂದ್ರೆ ಕೊಪ್ಪಳ ಜಿಲ್ಲೆ ಮತ್ತು ಕೊಪ್ಪಳ ತಾಲೂಕಿನ ಹೊಸಬಂಡಿ ಹರ್ಲಾಪುರ ಗ್ರಾಮದ ನಾಗಪ್ಪ ಮತ್ತು ರೇಣುಕಮ್ಮ ಎಂಬ ದಂಪತಿಗಳಿಗೆ ಕುಮಾರಿ ಅರುಣ ಎಂಬ ಹದಿನಾಲ್ಕು ವರ್ಷ ಹುಡುಗಿಗೆ ಇವರೆಲ್ಲ ಬೆಂಗಳೂರಿಗೆ ದುಡಿ ಗಾರೆ ಕೆಲಸಕ್ಕಾಗಿ ಅಂತ ಹೋಗಿರ್ತಾರೆ. ಮತ್ತು ಅಲ್ಲಿ ಮಕ್ಕಳು, ತಂದೆ, ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಹುಡುಗಿ. ಅವರು ಕೆಲಸಕ್ಕಂತ ಹೋಗಿದಾಗ ಹುಡುಗಿನ ಮನೆಯಲ್ಲಿ ಬಿಟ್ಟು ಹೋಗಿರ್ತಾರೆ. ಆ ಟೆಂಟಲ್ಲಿ ಇವನು ಒಬ್ಬನು ಅವನು ಒಬ್ಬನು ಸೈಕೋ ಥರ ಅಂತೆ ಮತ್ತು ಅವನು ಗಾಂಜಾ ಅವೆಲ್ಲ ಮಾಡ್ತಾನಂತೆ. ಅವನು ಆ ಹುಡುಗಿಗೆ ಹೋಗಿ ಒಂದು ಅತ್ಯಾಚಾರ ಮಾಡಿ ಮತ್ತು ಮುಖನೂ ಗುರ್ತೆ ಹಿಡದೆ ಆಮ್, ಪ್ರಾಣವನ್ನು ತೆಗೆದು ಮತ್ತು ಜೀವ ಹೋಗೋವರೆಗೆ ಮಾಡಿ ಮತ್ತು ಅದು ಹಿಂದೆ ಇನ್ನ ಯಾರು ಇದಾರಂತೆ, ಅದು ಗೊತ್ತಿಲ್ಲ. ಬಟ್ ಒಬ್ಬನು ಮಾತ್ರ ಸಿಕ್ಕಿದ್ದಾನೆ. ನಮಗೆ ನ್ಯಾಯ ಬೇಕು. ಏನಂದ್ರೆ ಈಗ ಅವನಿಗೆ ತಗೊಂಡು ಈಗ ಹದಿನೈದು ದಿನ ಆಯ್ತು, ಆದ್ರೂ ಅವನಿಗೆ ಏನು ಶಿಕ್ಷೆ ಕೊಟ್ಟಿಲ್ಲ. ಅವನಿಗೆ ಒಳ್ಳೆ ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಬಟ್ ಅಂತವನಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು. ಯಾಕಂದ್ರೆ ಮುಂದಿನ ದಿನದಲ್ಲಿ ಯಾವ ಹೆಣ್ಣು ಮಕ್ಳಿಗೆ ಮುಟ್ಬೇಕಂದ್ರೆ ಭಯ ಬೀಳ್ಬೇಕು. ಹದಿನಾಲ್ಕು ವರ್ಷದ ಹುಡುಗಿಗೆ ಮಾಡ್ಬೇಕಂದ್ರೆ ಅವನಿಗೆ ಎಷ್ಟು ಇದಿರ್ಬೇಕು. ಅದಕ್ಕೆ ಎಲ್ಲರಿಗೆ ಸರ್ಕಾರಕ್ಕೆ ನಮ್ಮ ಮನವಿ ಏನಂದ್ರೆ ಇಂಥ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ಕೊಟ್ಟು ನ್ಯಾಯ ಒದಗಿಸ್ಬೇಕಂತೇಳಿ ನಾವು ಕೇಳಕ್ ಬಂದಿದ್ದೀವಿ. ಅಯ್ಯಯ್ಯೋ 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 ಅನ್ಯಾಯ ಅನ್ಯಾಯ, ಅಪರಾಧಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು, ಅಪರಾಧಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು. ಅಪರಾಧಿಗೆ ಮೋಸ ಮಾಡಿದ ಅಪರಾಧಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಹುಡುಗಿಗೆ ಅತ್ಯಾಚಾರ ಮಾಡಿದ ಅಪರಾಧಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಬೇಕೇ ಬೇಕು. ಒಂದ್ ನಿಮಿಷ ಸರ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ, ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು. ಡಿ ಸಿ ಸಾಹೇಬರು ಬರಲೇಬೇಕು, ಡಿ ಸಿ ಸಾಹೇಬರು ಬರಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ, ಎಲ್ಲಿವರೆಗೆ ಹೋರಾಟ?
ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಗಲ
ಸ್ವಲ್ಪ ಬ್ಯಾನರ್ ಕಾಣಿ, ಬ್ಯಾನರ್ ಒಂದು ಕಾಣಿ.
ಅಣ್ಣ, ಈ ಕಡೆ ಅಣ್ಣ, ಆಗ ಇಲ್ಲಿ ಬರ್ರಿ ನೀವು.
ಏ, ಇರ್ಲಿ ಬಿಡು, ಎರಡು ನಿಮಿಷ ಏನಾಗುತ್ತೆ? ಇಲ್ಲಿ ರೋಡ್ ಅಡ್ಡ ನಿಂತ್ರೆ ಹಾ, ಮತ್ತೆ ನಿನಗೆ ಏನಾದ್ರು ತೊಂದ್ರೆ ಆಗ್ತದಾ?
ಅಲ್ಲ ಅಲ್ಲ, ಅಡ್ಡ ಅಲ್ಲ ಅಣ್ಣ, ನಿಂದ್ರಿ, ಅದು ತೊಂದ್ರೆ ಇಲ್ಲ. ಇಲ್ಲಿ ಆದ್ರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಣ್ಣ ಇಲ್ಲಿ.
ಒಂದ್ ಎರಡು ನಿಮಿಷ ಆಯ್ತಲ್ಲ.